ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್ ಬಿರಾದಾರ್. ಪಟ್ಟಣದ ಹಲವೆಡೆ ಸೋಮವಾರ ಸಂಭ್ರಮ ಸಡಗರದಿಂದ ನಾಗಚತುರ್ಥಿ ಆಚರಿಸಲಾಯಿತು. ಬಹುತೇಕರು ಮನೆಯಲ್ಲಿಯೇ ನಾಗರ ಮೂರ್ತಿಗೆ ವಿಶೇಷ ಪೂಜೆ ಮಾಡಿ ಹಾಲೆರೆದರೆ, ಕೆಲವರು ದೇವಸ್ಥಾನ ಬಾವಿಗಳ ಆವರಣದಲ್ಲಿರುವ ಹುತ್ತು ನಾಗರ ಮೂರ್ತಿಗಳಿಗೆ ಹಾಲೆರೆದರು. ಮನೆ ಬಾಗಿಲಿಗೆ ಹೂಗಳ ತೋರಣ ಕಟ್ಟಿ ಮನೆ ಮುಂದೆ ನಾಗದೇವತೆಗಳ ರಂಗೋಲಿ ಹಾಕುವ ಮೂಲಕ ಮಹಿಳೆಯರು ಬೆಳಗ್ಗೆಯೇ ಶ್ರಾವಣ ಮಾಸದ ಮೊದಲ ಹಬ್ಬವಾದ ನಾಗರ ಚತುರ್ಥಿಯನ್ನು ಸಂಭ್ರಮದಿಂದ ಸ್ವಾಗತಿಸಿದರು. ಬೇಸನ್ ಉಂಡಿ, ಶೇಂಗಾ ಉಂಡಿ, ಎಳ್ಳು, ಪುಟಾಣಿ, ಕೊಬ್ಬರಿ ಉಂಡಿ, ಕರದಂಟು ಸೇರಿದಂತೆ ಇತರ ಸಿಹಿ ಪದಾರ್ಥಗಳನ್ನು, ಕಡಲೆ, ಉಸುಳಿ, ಅರಳು, ಚಕ್ಕುಲಿಯನ್ನು ದೇವರಿಗೆ ಸಮರ್ಪಿಸಿದರು. ಹಾಗೂ ಗುಡಿ ಓಣಿಯ ಮಹಿಳೆಯರು ಬಾವಿಯ ಪಕ್ಕದಲ್ಲಿರುವಂಥ ನಾಗ ಮೂರ್ತಿಗಳಿಗೆ ಹಾಲೆರೆದರು. ಹಾಗೂ ದೇಶ್ಮುಖ್ ಓಣಿಯ ರಾಮಲಿಂಗೇಶ್ವರ ದೇವಾಲಯ, ಎಡ ಅಗಸಿ ವೀರಭದ್ರೇಶ್ವರ ದೇವಾಲಯ, ಜುಮ್ಮಾ ಮಸೀದಿ ಹಿಂಬದಿಯ ಬಾವಿ, ದೇಶಮುಖ ನಾಡಗೋಡ್ ವಾಡೆಗಳ ಆವರಣದಲ್ಲಿರುವ ನಾಗಪ್ರತಿಮೆಗಳ, ಹಿರೇಮಠ ಖಾನ್ಬಾವಿ ಸೇರಿದಂತೆ ವಿವಿಧ ಬಾವಿಗಳ ಆಸುಪಾಸಿನಲ್ಲಿರುವ ನಾಗಮೂರ್ತಿಗಳಿಗೆ ಮಹಿಳೆಯರು ಕೊಬ್ಬರಿ ಬಟ್ಟಲಿನಲ್ಲಿ ಬೆಲ್ಲವನ್ನಿಟ್ಟು ಹಾಲನ್ನು ಎರೆಯುತ್ತಿರುವ ಹಂಗನೂಲನ್ನು ನಾಗಪ್ರತಿಮೆಗೆ ಸಮರ್ಪಿಸಿ ತಾವು ಹಾಕಿಕೊಳ್ಳುವ ದೃಶ್ಯ ಎಲ್ಲೆಡೆ ಕಂಡುಬಂದಿತ್ತು. ಹಾಗೂ ನಾಲತವಾಡ ಪಟ್ಟಣದ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ನಾಗರ ಪಂಚಮಿ ಅದ್ಧೂರಿಯಾಗಿ ನಾಗಮೂರ್ತಿಗಳಿಗೆ ಹಾಲೆರೆಯುವ ಮೂಲಕ ಆಚರಣೆ ಮಾಡಿದರು.
ಇಬ್ರು ಬರ್ರಿ. ಏ ಬಾ ಪಟಕನೆ.
ಲಾಸ್ಟ್ ಬರೋದಿಲ್ಲ ಅವ್ರ ಮುಂದೆ. ನಾಗರಮಾಸಿ ವಿಶೇಷ ಏನ್ರಿ?
ದೇವ್ರ ಹಾಲು, ದಿಂಡ ಹಾಲು, ಹಾಲು ಅಪ್ಪನ ಹಾಲು, ಸರ್ವ ಬಳಗದ ಹಾಲು, ಎಲ್ಲಾರು ಸರ್ವ ಬಳಗದ ಹಾಲು.
ಹ್ಞೂ ರೀ, ನೀವು ಮಾತಾಡಕ್ಕೆ ಮಾತಾಡ ಮಾತಾಡ.
ಎಲ್ಲರೂ ಅಕ್ಕ ತಂಗಿಯರು ಕೂಡಿ ಮಾಡುವಂತ ಹಬ್ಬ ರೀ ಸರ್.
ಹಾಂ ರೀ.
ಎಲ್ಲ ತರ ಮನ್ಯಾಗ ಸಿಹಿ ತಿಂಡಿಗಳನ್ನ ಮಾಡ್ಕೊಂಡು ಆಚರಣೆ ಮಾಡ್ತೀವಿ.
ಮಾಡ್ತೀರಿ. ಮಾಡಿ ಎಲ್ಲ ಮಾಡ್ಕೊಂಡು ಎಲ್ಲಿ ಬರ್ತೀರಿ ನೀವು?
ಹಾಲು.
ಹಾಲೆರ.
ಹಾಲು ಹಾಕಿ ಎಲ್ಲ ಮಗ್ಗಲ ಮನೆಯವರಿಗೆ ಎಲ್ಲ ಹಂಚ್ತೀವಿ.
ಇಟ್ಟು ಇಟ್ಟು ಕೇಸ್ ಎಲ್ಲ ಮಾಡ್ತಾರೆ. ಓಕೆ.
ಆಕಿನ ಮುಖನ ಕಾಣ ನಮ್ಗೆ ನಾಗಪ್ಪ ಬರ್ಲಿ.
ಅಕ್ಕೋರ, ಈ ನಾಗರಮಾಸಿ ವಿಶೇಷ ಏನ್ರಿ?
ನಾಗರಮಸಿ ವಿಶೇಷ ಏನಪ್ಪಾ ಅಂತಂದ್ರೆ, ಇದು ಅತ್ಯಂತ ಅತ್ಯಂತ ದೊಡ್ಡದಾದಂಥ ಒಂದು ಹಬ್ಬ. ಈ ಹಬ್ಬ ಅಂದ್ರೆ ನಾವು ಹೆಣ್ಣು ಮಕ್ಕಳು ಮಾಡ್ತಕ್ಕಂಥ ಹಬ್ಬ. ಈ ಹಬ್ಬದ ವಿಶೇಷತೆ ಏನಪ್ಪಾ ಅಂದ್ರೆ, ನಾಗಪ್ಪನಿಗೆ ಹಾಲೆರೆದು ನಾವು ಒಳ್ಳೆ ಒಂದು ನಮಗೆ ಒಂದು ಸಮೃದ್ಧಿ, ಒಂದು ವಿಶೇಷತೆ ಸಮೃದ್ಧಿ ಕೊಡಲಿ, ಅವನಿಗೆ ಒಂದು ಅಳ್ಳು ಉಂಡಿ ಮಾಡಿ ಮತ್ತು ಅವನಿಗೆ ನೈವೇದ್ಯ ಮಾಡಿ ಹಾಲೆರೆದು ಅವನಿಗೆ ನಮ್ಮ ಸಂಕಲ್ಪ ಮಾಡಿ ನಮ್ಮ ಒಳ್ಳೇದಾಗಲಿ ಅಂತ ನಾವು ಹರಿಸಿ ಈ ಹಬ್ಬವನ್ನು ನಾವು ವಿಶೇಷತೆಯನ್ನು ಆಚರಿಸ್ತೀವಿ.
ಮತ್ತು ಇನ್ನೊಂದು ದಾರ ಐತಲ್ಲ, ದಾರಲಿಂದ ಏನು ಮಾಡ್ತಾರೆ ದಾರ?
ಆ ದಾರ ಅಂತಂದ್ರೆ ಸರ, ಅದು ಒಂದು ನಾಗಪ್ಪನಿಗೆ ಹಂಗನೂಲ್ ಅಂತ. ಹಂಗನೂಲ್ ಅಂತಂದ್ರೆ ಅದನ್ನ ಖಾದಿ ದಾರ ಇರ್ತೈತಲ್ಲ, ಆ ದಾರದಿಂದ ಮಾಡಿದಂತ ಹಂಗನೂಲನ್ನ ಅವನಿಗೆ, ನಾಗಪ್ಪನಿಗೆ ದಾರವನ್ನು ಹಾಕಿ ಅವನಿಗೆ ಒಂದು ಒಂದು ಸಂಕಲ್ಪ ಮಾಡಿ ನಾವು ಅದನ್ನು ಹೊಳ್ಳಿ ನಾವು ದಾರವನ್ನು ಹಾಕಿಕೊಂಡಾಗ ನಮಗೊಂದು ಸ್ವಲ್ಪ ನೆಮ್ಮದಿ, ಶಾಂತಿ ನೆಲೆಸಲಿ ಅಂತ ನಾವು ನಾಗಪ್ಪನಲ್ಲಿ ಬೇಡ್ಕೊಂಡು, ನಮ್ಗೆ ಒಳ್ಳೆ ಆಯುರಾರೋಗ್ಯ ಭಾಗ್ಯ ಕೊಡಲಿ ಅಂತ ನಾವು ಬೇಡ್ಕೊಂಡು ಈ ಹಬ್ಬವನ್ನು ನಾವು ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ತೀವಿ. ಮತ್ತೆಲ್ಲ ಅಳ್ಳು ಉಂಡಿ ಮಾಡಿ ಮನೆ ಮನೆಗೆ ಹೋಗಿ ನಾವೇನು ಮಾಡ್ತೀವಪ್ಪ ಅಂತಂದ್ರೆ, ನಾವು ಅಳ್ಳು ಉಂಡಿ ಮಾಡಿ ಮನೆ ಮನೆಗೆ ಹಂಚ್ತೀವಿ. ಯಾಕೆ ಹಂಚ್ತೀವಪ್ಪ ಅಂದ್ರೆ, ಒಂದು ಒಳ್ಳೆ ಸಂಬಂಧ, ಒಳ್ಳೆ ಸಂಬಂಧವನ್ನು ನಾವು ಕಲ್ಪಿಸ್ಬೇಕು. ಮತ್ತು ನಮ್ಮಲ್ಲಿ ಮಹಿಳೆಯರಿಗೆ ಏನೈತಪ್ಪ ಅಂದ್ರೆ, ನಮ್ಮ ಮನೆ ಉಂಡಿ ನಾ ರುಚಿ ಮಾಡಿ ನೋಡು, ನಿಮ್ಮ ಮನೆ ಉಂಡಿ ನೀ ರುಚಿ ಮಾಡಿ ನೋಡು ಅಂತ ಪ್ರತಿಯೊಬ್ಬರು ಮನೆ ಮನೆಗೆ ಏನು ಮಾಡ್ತಾರಪ್ಪ ಅಂದ್ರೆ, ಈ ಅಳ್ಳು ಉಂಡಿ ಹಂಚಿ, ಸಿಹಿಯನ್ನು ಹಂಚಿ ನಾವೆಲ್ಲರೂ ಒಂದಾಗಿ ಬಾಳೋಣ, ಪ್ರೀತಿಯಿಂದ ಇರೋಣ. ಈ ಹಬ್ಬವನ್ನು ಅತ್ಯಂತ ಸಂಭ್ರಮದಿಂದ ನಾವು ಆಚರಿಸ್ತೀವಿ.
ಈ ದಾರ ಒಂದು ಒಯ್ತಿರಲ್ಲ, ಅದು ಪ್ರತಿಯೊಂದು ನಿಮ್ಮ ಮನೇಲಿ ಕುಟುಂಬದ ಎಲ್ಲರಿಗೂ ಕೊಡ್ತಿರೋ, ನೀವು ಒಬ್ಬರೇ ಹಾಕೋತೀರ?
ಇಲ್ರಿ, ಪ್ರತಿಯೊಬ್ಬರಿಗೆ ನಾವೇನ್ ಮಾಡ್ತೀವಪ್ಪ ಅಂದ್ರೆ, ಗಂಡು ಹುಡುಗರಿಗೆ ಏನ್ ಮಾಡ್ತೀವಪ್ಪ ಅಂದ್ರೆ ಕೈಯಲ್ಲಿ ಕಟ್ತೀವಿ. ಹೆಣ್ಮಕ್ಳು ಏನ್ ಮಾಡ್ತಾರೆ, ಸಂಕೇತವಾಗಿ ಈ ದಾರವನ್ನ ಹಾಕಿ ಕೊರಳಲ್ಲಿ ದಾರವನ್ನ ಧರಿಸ್ತೀವಿ.
ಒಟ್ಟಾರೆ ನಾಲ್ತೋಡ ಪಟ್ಟಣ ಎಷ್ಟು ನಾಗದೇವತೆಗಳು ಎಲ್ಲ ಕಡೆ ನೀವು ಹಾಲು ಇರ್ತೀರ, ಒಂದೇ ಕಡೆ ಇರ್ತೀರ?
ಇಲ್ರಿ ಸರ್, ಅದು ಆಯಾ ಏರಿಯಾದಲ್ಲಿ ಯಾವ್ಯಾವ ನಾಗದೇವತೆಯನ್ನ ಅಲ್ಲಿ ಸಂಕಲ್ಪ ಮಾಡಿದಾರಲ್ಲ, ಆಯಾ ಓಣಿಯಲ್ಲಿ ಒಂದೊಂದು ನಾಗಪ್ಪನ ಒಂದು ದೇವಸ್ಥಾನವನ್ನ ಮಾಡ್ಯಾರಲ್ರಿ, ಅಲ್ಲಲ್ಲಿ ಆಯಾ ಆಯಾ ಜನರು ಅಲ್ಲಲ್ಲಿ ತಮ್ಮ ತಮ್ಮ.
ಇದು ಯಾವ ಏರಿಯಾ ಮೇಡಮ್?
ಇದು ಗುಡಿ ಓಣಿ.
ಗುಡಿ ಓಣಿ. ನೀವೆಲ್ಲ ಗುಡಿ ಓಣಿ ಮಹಿಳೆಯರು ಕೂಡಿಕೊಂಡು ಇಲ್ಲೇ ಇರ್ತೀರಿ.